ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಿಂದಾಗಿ ಮಹಿಳೆಯರು ತಪ್ಪು ದಾರಿಗೆ ಇಳಿಯುವಂತಾಗಿದೆ ಎಂದು ಹೇಳಿರುವ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಹೇಳಿಕೆ ಕನ್ನಡ ನಾಡಿನ ಮಹಿಳಾ ಸಮುದಾಯವನ್ನು ಅಪಮಾನ ಮಾಡಿದ್ದು ಅವರು ಕೂಡಲೇ ತಮ್ಮ ಹೇಳಿಕೆಯನ್ನು ಹಿಂಪಡೆದು ಕ್ಷಮೆಯಾಚಿಸಬೇಕು ಎಂದು ಶಾಸಕ ಆರ್ ವಿ ದೇಶಪಾಂಡೆ ಅವರು ಅಂಕೋಲದಲ್ಲಿ ಹೇಳಿದರು.
ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಿಂದಾಗಿ ಮಹಿಳೆಯರು ತಪ್ಪು ದಾರಿಗೆ ಇಳಿಯುವಂತಾಗಿದೆ ಎಂದು ಹೇಳಿರುವ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳಿಕೆ ಕನ್ನಡ ನಾಡಿನ ಮಹಿಳಾ ಸಮುದಾಯಕ್ಕೆ ಅಪಮಾನ ಮಾಡಿದ್ದು ಅವರು ಕೂಡಲೇ ತಮ್ಮ ಹೇಳಿಕೆಯನ್ನು ಹಿಂಪಡೆದು ಕ್ಷಮೆ ಕೋರಬೇಕು ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಿರಿಯ ಕಾಂಗ್ರೆಸ್ ನಾಯಕ ಆರ್ ವಿ ದೇಶಪಾಂಡೆ ಹೇಳಿದರು. ಇದೇ ವೇಳೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಘಟಕದ ವತಿಯಿಂದಲೂ ಕುಮಾರಸ್ವಾಮಿ ಹೇಳಿಕೆಯನ್ನು ಖಂಡಿಸಲಾಯಿತು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ಲಿಂಬಾಳ್ಕರ್ ಅವರ ಪ್ರಚಾರಾರ್ಥ ಅಂಕೋಲಾ ಪಟ್ಟಣದ ಕೋಟೆವಾಡದಲ್ಲಿ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಕುಮಾರಸ್ವಾಮಿಯಂತವರಿಗೆ ಇಂತಹ ಹೇಳಿಕೆ ಶೋಭೆ ತರುವುದಿಲ್ಲ. ಗ್ಯಾರಂಟಿ ಯೋಜನೆ ಕುರಿತು ಈ ರೀತಿಯ ಚೇಷ್ಟೆ ಸಲ್ಲದು. ಕುಮಾರಸ್ವಾಮಿಯವರ ತಾಯಿ, ಮಡದಿ, ಸೊಸೆ ಎಲ್ಲರೂ ಮಹಿಳೆಯರೇ ಆಗಿದ್ದು ಮಹಿಳೆಯರ ಸ್ಥಾನಮಾನ ಗೌರವವನ್ನು ಅವರು ಅರಿತುಕೊಳ್ಳಬೇಕು. ಕುಮಾರಸ್ವಾಮಿಯವರ ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಕೂಡಲೇ ಅವರು ತಮ್ಮ ಹೇಳಿಕೆಯ ಕುರಿತು ಕ್ಷಮೆ ಯಾಚಿಸಿ ಗೌರವ ಘನತೆ ಉಳಿಸಿಕೊಳ್ಳಲಿ ಎಂದರು.
ಮಾಡಿ ಮಹಿಳೆಯರು ಬಹಳ ಅವಮಾನ ಮಾಡಿದ್ದಾರೆ. ಕನ್ನಡ ನಾಡಿನ ಮಹಿಳೆಯರು ಅವಮಾನ ಮಾಡಿದ್ದಾರೆ. ಪಕ್ಷಾತೀತವಾಗಿ ಅವ್ರು ಹೇಳಿದ್ದು ಮಾತು ಸರಿ ಅಲ್ಲ. ಆ ಮಾತು ನಾವು ತೀವ್ರ ಶಬ್ದದಿಂದ ಇವತ್ತು ಖಂಡಿಸಬೇಕು. ಖಂಡಿಸ್ತೇನಲ್ಲ, ಎಲ್ಲರೂ ಚಪ್ಪಾಳೆ ಹೊಡೀರಿ. ಇದು ಹೆಣ್ಮಕ್ಳು ಮಾಡಿದ ಅವಮಾನ. ಅವ್ರು ತಿಳ್ಕೋಬೇಕು. ಅವ್ರಿಗೂ ಸಹ ಒಂದು ತಾಯಿ ಇದೆ, ಅವ್ರಿಗೂ ಸಹ ಸೌಭಾಗ್ಯವತಿ ಅದಾರೆ, ಸೊಸೆ ಅದಾರೆ ಮನೆ, ಅವರು ಎಲ್ಲ ಹೆಣ್ಮಕ್ಳಲ್ಲ. ಹಾಗಾಗಿ ಹೆಣ್ಮಕ್ಳಿಗೆ ತಪ್ಪದಾರಿಗೆ ಕಳಿಸಿದಾರಂದ್ರೆ ಎಲ್ಲ ಹೆಣ್ಮಕ್ಳು ಬರೋದು. ಕೇವಲ ಅವನ ಹೆಂಡತಿ ಇವನ ಹೆಂಡತಿ ಪ್ರಶ್ನೆ ಬರೋದಿಲ್ಲ. ಇದು ಸರಿಯಲ್ಲ. ನಾನು ಕುಮಾರಸ್ವಾಮಿ ಅವರಿಗೆ, ನನ್ನ ಒಳ್ಳೆ ಸ್ನೇಹಿತರು, ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೇನೆ, ವಿನಂತಿ ಮಾಡ್ತಾ ಇದ್ದೇನೆ.
ಎಚ್ ಡಿ ಕುಮಾರಸ್ವಾಮಿಯವರು ಗ್ಯಾರಂಟಿ ಯೋಜನೆಯಿಂದಾಗಿ ಮಹಿಳೆಯರು ತಪ್ಪುದಾರಿ ಹಿಡಿದಿದ್ದಾರೆ ಎಂದು ನೀಡಿರುವ ಹೇಳಿಕೆಯನ್ನು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಘಟಕದ ವತಿಯಿಂದಲೂ ಖಂಡಿಸಿ ಪ್ರತಿಭಟನೆಯ ಎಚ್ಚರಿಕೆ ನೀಡಲಾಯಿತು. ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಸುಜಾತಾ ಗಾಂವ್ಕರ್ ಅವರ ನೇತೃತ್ವದಲ್ಲಿ ಕುಮಾರಸ್ವಾಮಿ ಅವರ ಹೇಳಿಕೆ ಖಂಡಿಸಿ ಧಿಕ್ಕಾರ ಕೂಗಿದ ಮಹಿಳಾ ಕಾಂಗ್ರೆಸ್ ಸದಸ್ಯರು ಕುಮಾರಸ್ವಾಮಿ ಅವರು ಈ ಕುರಿತು ಕ್ಷಮೆ ಕೇಳುವಂತೆ ಒತ್ತಾಯಿಸಿದರು.
ನೇತೃತ್ವದಲ್ಲಿ ಇವತ್ತು ಅವರಿಗೆ ನಾವು ಧಿಕ್ಕಾರವನ್ನು ಹಾಕಬೇಕಂತ ನಾವೆಲ್ಲ ಮಹಿಳೆಯರು ಈಗಾಗಲೇ ಬಂದು ನಿಂತಿವೆ. ಅದಕ್ಕಾಗಿ ಎಲ್ಲರಿಗೂ ಹೇಳೋದಿಷ್ಟೇ, ಇವತ್ತು ಅವರು ಆಡಿದ ಮಾತನ್ನ ಕೂಡಲೇ ಮಹಿಳೆಯರಿಗೆ ಮಾಡಿದ ಈ ಒಂದು ಅವಮಾನದ ಮಾತುಗಳನ್ನು ಕೂಡಲೇ ವಾಪಸ್ ತಗೋಬೇಕು, ಕ್ಷಮೆ ಕೇಳಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಅವರಿಗೆ ಇವತ್ತು ಧಿಕ್ಕಾರವನ್ನು ಮಾಡ್ತಾ ಇದ್ದೇವೆ.
ಪಕ್ಷದ ಮಹಿಳಾ ಪ್ರಮುಖರು, ಇತರರು ಕಾರ್ಯಕರ್ತರು ಇದ್ದರು. Canara plus news, Ankola.